Hey everyone, welcome to my YouTube channel, The Daily Chapter. ನಿನ್ನೆ ವ್ಲಾಗ್ಸಲ್ಲೆಲ್ಲ ನೋಡಿದ್ದೀರಾ, I mean mini ವ್ಲಾಗಲ್ಲಿ ನಾನು ಊರಿಗೆ ಬಂದಿದ್ದೀನಿ ಅಂತ. ನಾನು ಎಲ್ಲೆಲ್ಲಿಗೆ ಹೋಗಿದ್ದೆ, ಏನೇನು ಮಾಡಿದೆ ಊರಲ್ಲಿ ಅಂತೆಲ್ಲ ನೋಡೋಣವಾ?
ನಾನು ಮನೆಗೆ ಬಂದಿದ್ದ ತಕ್ಷಣವೇ ನಮ್ಮಪ್ಪ ಹೊಲ್ದ ಹತ್ರ ಹೋಗಿದ್ದಾರೆ ಅಂತ ಗೊತ್ತಾಯಿತು. ಸರಿ ಅಂತ ಹೇಳ್ಬಿಟ್ಟು ನಾನು ಹೊಲ್ದ ಹತ್ರ ಹೋಗಿ ಜಾಸ್ತಿ ದಿನಗಳೇ ಆಗಿತ್ತು, ಜಾಸ್ತಿ ದಿನಗಳೇನು ವರ್ಷಗಳೇ ಆಗಿತ್ತು. ನಾನು ಯಾವತ್ತೂ ಹೊಲ್ದ ಹತ್ರ ಹೋಗಲ್ಲ, ಯಾವತ್ತೂ ಕೆಲಸ ಮಾಡಿಲ್ಲ. ನನಗೆ ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ಆಗಲ್ಲ, ಸುಸ್ತಾಗ್ಬಿಡುತ್ತೆ. ಅದಕ್ಕೆ ನಾನು ಯಾವತ್ತೂ ಹೊಲದ ಹತ್ರ ಹೋಗಿ ಕೆಲಸ ಮಾಡಲ್ಲ. ಮಿಕ್ಕಿದ ಮನೇಲಿ ಏನು ಕೆಲಸನ ಇರಲಿ ಮಾಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಕೂಡ ಆಗಿಲ್ಲ, ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಹಂಗೆ ಹೊಲ್ದ ಹತ್ರ ಹೋಗ್ತಿದ್ದೀನಿ. ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ಆಟಾಡಿದ್ದೀವಿ ಚೆನ್ನಾಗೆ. ಇಲ್ಲೊಂದು ಮರ ಇತ್ತು, ಕೋತಿ ಮರ ಅಂತೇಳಿ, ಅದ್ರ ಮೇಲೆ ಹತ್ತಿ ಏನೇನೋ ಆಟ ಆಡಿದ್ದೀವಿ. ಮತ್ತು ಒಂದು ತೊಟ್ಟಿ ಇತ್ತು ಅಲ್ಲೇ, ಇವಾಗ ನಾನು ತೋರಿಸಿದ್ನಲ್ವ ಅಲ್ಲೇ. ನಾವು ಚಿಕ್ಕವರಿದ್ದಾಗ ಅಲ್ಲೆಲ್ಲ ಆಟಾಡಿದ್ದೀವಿ. ಮತ್ತು ಇಲ್ಲೂ ಈ ಹೂವು ಅದೆಲ್ಲ ಇರಲಿಲ್ಲ ಆಗ, ಅದೆಲ್ಲ ಇತ್ತೀಚೆಗೆ ಬೆಳೆಸ್ಕೊಂಡಿರೋದಷ್ಟೇ. ಮತ್ತು ಇದೇ ನಮ್ಮ ಹೊಲ. ನಮ್ಮಪ್ಪ ಕೆಲಸ ಮಾಡ್ತಾರೆ, ಏನೋ ಹುಲ್ಲೆಲ್ಲ ಇತ್ತು ಅಂತೇಳ್ಬಿಟ್ಟು ತೆಗಿತವ್ರೆ. ಮತ್ತು ಇವಾಗ ನಾನು ತೋರಿಸ್ತಿರೋದು ಅದು. ಮತ್ತು ಇದು ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ನಮ್ಮಪ್ಪ ಅವ್ರದ್ದು ಎಲ್ಲರದು ಇದೇ ಹೊಲ. ಮೋಡ ನೋಡ್ರಿ ಹೆಂಗಾಗ್ಬಿಟ್ಟೈತೆ. ನಮ್ಮಪ್ಪ ಕೆಲಸ ಮಾಡ್ತವ್ರೆ ಅಂತೇಳ್ಬಿಟ್ಟು ಬಿಸಿಲು ಸ್ವಲ್ಪ ಕಡಿಮೆ ಆಗಿದೆ. ನೀವು ಅನ್ಕೋಬೋದು ಎಷ್ಟು ಸ್ಟೈಲಿಶಾಗಿ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದಾಳೆ, ಅವ್ರ ಅಪ್ಪಂಗೆ ಒಂದು ಸ್ವಲ್ಪನೂ ಹೆಲ್ಪ್ ಮಾಡೋಕ್ಕೆ ಹೋಗ್ದಂಗೆ ಅಂತ ಅನ್ಕೊಬೋದು. ಬಟ್ ನಂಗೆ ಯಾವತ್ತೂ ಬಿಸಿಲಲ್ಲಿ ಕೆಲಸ ಮಾಡಿ ಅಭ್ಯಾಸ ಇಲ್ಲ. ಆಗಲೇ ನಾನು ಫಸ್ಟೆಲ್ಲ ಹೇಳಿದ್ದೀನಿ. ಅದಕ್ಕೆ ಅದು ಏನೇ ಕೆಲಸ ಇರಲಿ ನಾನು ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ತಂಗಿ ಮತ್ತು ನಮ್ಮಪ್ಪ ಇಬ್ಬರು ಮಾಡ್ಕೊತಾರೆ. ನಾವು ಹೊಲದಲ್ಲಿ ಕೆಲಸದವ್ರನ್ನ ಇಡ್ತೀವಿ, ಅವ್ರು ಮಾಡಿಕೊಡ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮಪ್ಪನೇ ಮಾಡ್ತಾರೆ.
ನಿಮ್ಗೆ ಇದು ನೆನಪಿದೆಯಾ? ಚಿಕ್ಕ ಹುಡುಗರಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ತಿಂದಿರ್ತೀರ. ಈಗಲೂ ಸಿಗ್ತಿದೆ. ನನ್ನ ತಂಗಿ ನನಗೆ ಅಂತ ತಂದು ಕೊಟ್ಟಾಳೆ, ನಂಗೆ ಇಷ್ಟ ಇದು. ಆವಾಗ ನನ್ನ ತಂಗಿಯವ್ರ ಸ್ಕೂಲ್ ಹತ್ರ ಇತ್ತು ಇದು. I mean ಬಾರೆಕಾಯಿ ಇತ್ತು. ಅದಕ್ಕೆ ಅವಾಗ ಫುಲ್ ಹುಡ್ಕೊಂಡು ಹೋಗ್ತಿದ್ವಿ ಸಣ್ಣ ಹುಡುಗರು. ಅವಾಗ ನಾವು ಬ್ಯಾಲ್ದೆ ಹಣ್ಣು, ಮಾವಿನಕಾಯಿ ಅಂತ ಎಲ್ಲ. ಇದು ನಮ್ಮ ಹೊಲ್ದ ಹತ್ರನೇ ಇಲ್ಲಿ ಒಂದು ರಸ್ತೆ ಮಾಡ್ಕೊಂಡಿದ್ವಿ. ಇಲ್ಲಾಸಿ ಫುಲ್ ಇವೆಲ್ಲ ಮಾವಿನ ಗಿಡ. ಅವಾಗ ಉಳ್ಳೊಂದೋ ಸಿಗಂದೋ ಎಂಥದೋ ಒಂದು ಮಾವಿನಕಾಯಿ ಸಿಗ್ತೈತೆ ಅಂತಂದರೆ ಓಡೋಗ್ತಿದ್ವಿ. ನೋಡ್ರಿ, ಇದೆಲ್ಲ ಮಾವಿನ ಗಿಡನೇ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕಾಯಿ ಕಸೈತೆ. ಮಾವಿನಕಾಯಿ ನೋಡಿದ ತಕ್ಷಣ ನಾವು ಓಡೋಗ್ತಿದ್ವಿ. ಅವ್ರು ಬೈಲಿ ಬಿಡಲಿ ಏನಾನ ಮಾಡಲಿ, ಅವರಲ್ಲಿ ಅಟ್ಟಿಸ್ಕೊ ಬರ್ತಾವ್ರೆ ಅಂತಂದರೆ ನಾವು ಇಲ್ಲಿಂದ ಓಡೋಗ್ತಿದ್ವಿ. ಯಾರ್ದೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಆಟಾಡಿದ್ದೀವಿ ಅವಾಗ ಸಣ್ಣ ಹುಡುಗರಿದ್ದಾಗ. ಇವಾಗಂತ ಸಾಹಸ ಮಾಡೋಕ್ಕೆಲ್ಲ ಹೋಗಲ್ಲ. ಬೇಕಂತಂದರೆ ನಮ್ಮ ಅಪ್ಪನೇ ತಂದು ಕೊಡ್ತಾರೆ ಮಾವಿನಕಾಯಿ. ಇಷ್ಟೇ ನಮ್ಮ ಹೊಲ, ಇದಿಷ್ಟೇ. ನಮ್ಮ ಪ್ರತಿ ವರ್ಷವೂ ಕಡಲೆ ಬೀಜ ಹಾಕ್ತೀವಿ. ನಮ್ಮಪ್ಪ ಏನು ದೊಡ್ಡ ಶ್ರೀಮಂತವರಲ್ಲ, ನಾವು ಫಾರ್ಮರೇ, ನಮ್ಮಪ್ಪ ಕೂಡ ರೈತನೇ. ನಿಮ್ಮಿಂದ ಸಿಂಪತಿ ಪಡ್ಕೊಳ್ಳೋಕ್ಕೆ ಅಂತ ಹೇಳ್ತಿಲ್ಲ, ಇರೋ ಫ್ಯಾಕ್ಟೇ ಹೇಳ್ತಿರೋದು. ನಮ್ಮ ತಾತಗೆ ಇಬ್ಬರು ಹೆಂಡ್ತಿಯರು. ಇಲ್ಲೇ ನಮ್ಮ ಹೊಲದಲ್ಲೇ ಅವ್ರನ್ನ ಮಣ್ಣು ಮಾಡಿದ್ದಾರೆ.
ನಾನಿವಾಗ ಅವ್ರ ಗುಡ್ಡೆ ಮೇಲೆ ಕುತ್ಕೋತಾ ಇದ್ದೀನಿ. Every girl after hair cut ಒಂದು 100 ಸಲ ತಲೆ ಹಿಂಗೆ ಅನ್ಕೊಂತಿರ್ತಾರಲ್ವ, ನಾನು ಹಂಗೆ ಮಾಡ್ಕೊತಿದ್ದೀನಿ.
ನಾನಿವಾಗ ಬಿಕ್ಕೆ ಹಣ್ಣು ಕಳ್ತನ ಮಾಡೋಕೆ ಹೋಗ್ತಿದ್ದೀನಿ. ಅಷ್ಟೆಲ್ಲ ನಾನು ಸಾಹಸ ಮಾಡೋಕ್ಕೋಗಲ್ಲ, ಹಂಗೆ ಅನ್ಕೋಬೇಡ್ರಿ. ಇದು ನಮ್ಮ ದೊಡ್ಡಪ್ಪ ಅವ್ರದ್ದೇ, ಅದಕ್ಕೆ ಬಿಕ್ಕೆಕಾಯಿ ಐತಾ ಅಂತ ನೋಡೋಕೆ ಹೋಗ್ತಿದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಎಳೆವಿವೆಲ್ಲ, ದೊಡ್ಡವೇ ಆಗಿಲ್ಲ. ಸ್ವೀಟಾಗಿರ್ತಂತೆ ನನ್ನ ತಂಗಿ ಹಂಗಂದ್ಲು, ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ಕೂಡ ದೊಡ್ಡ ಕಾಯಿ ಇಲ್ಲ ಇಲ್ಲಿ, ನನ್ನ ದುರದೃಷ್ಟ. ಚಿಕ್ಕ ಗಿಡನೇ ಎಷ್ಟೊಂದು ಕಾಯಿ ಬಿಟ್ಬಿಟ್ಟಿದೆಯೋ. ಫುಲ್ ಹಸಿ ಹಸಿ ಕಾಯಿ ತಿಂದ್ಬಿಟ್ಟೆ, ಒಗುರು ಒಗುರು ಬಾಯೆಲ್ಲ. ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಹಂಗೆ ಬಂದುಬಿಟ್ಟಿದ್ದೀನಿ. ನಾ ಬಂದಿದ್ದೆ ಅಲ್ಲಿಂದ ಲೇಟಾಯಿತು, ಅದಕ್ಕೆ ಹೊಲ್ದ ಹತ್ರ ಹೋಗೋಣ ಅಂತ. ಮತ್ತೆ ನಾಳೆ ತುಮಕೂರ್ಗೆ ಹೋಗಬೇಕು, ಮತ್ತೆ ಬರೋಕ್ಕಾಗಲ್ಲ ಅಂತೇಳಿ ಸಂಜೆ ಈಗಲೇ ಬಂದುಬಿಟ್ವಿ. ಒಂದು ಮುಖ ಕೂಡ ತೊಳಿಲಿಲ್ಲ, ಹಂಗೆ ಓಡಿ ಬಂದಿದ್ದೀನಿ ನೋಡಿರಿ. ಯಾವ ಹುಟ್ಟಾಗಿದ್ದೀನಿ ಅಂತ ತಲೆ ಎಲ್ಲ ಫುಲ್ ಕೆಟ್ಟೋಗ್ಬಿಟ್ಟಿದೆ. ಅಲ್ಲಿ ಹೇರ್ ಕಟ್ ಮಾಡಿಸ್ಕೊಂಬಂದು ಸಾಹಸ ಮಾಡಿ ದಿಬ್ಬ ಹತ್ತದೆ. ನಮ್ಮದು ಸ್ವಲ್ಪ ಜಮೀನು ಜಾಸ್ತಿ ಇತ್ತಂತೆ ನಮ್ಮ ತಾತ ಅವ್ರದ್ದೆಲ್ಲ. ನಮ್ಮ ತಾತ ನಮ್ಮ ರಿಲೇಟಿವ್ಸಲ್ಲಿ ಒಬ್ಬ ತಾತನ ಸಾಕೊಂಡಿದ್ರಂತೆ. ಆ ತಾತಂಗೆ ಅರ್ಧ ಕೊಟ್ಟು, ಅವ್ರಿಗೆ ಅರ್ಧ ಕೊಟ್ಬಿಟ್ಟು ನಮ್ಮ ತಾತನ ಅರ್ಧ ಇಟ್ಕೊಂಡಿದ್ರಂತೆ. ನಮ್ಮ ತಾತನ ಏನು ಅನ್ಬೇಕಂತ ಗೊತ್ತಾಗ್ತಿಲ್ಲ, ತ್ಯಾಗಮಯಿನೋ ಏನೋ ನಮ್ಮ ಅಪ್ಪನಾಣೆ ಗೊತ್ತಿಲ್ಲ ನನಗೆ. ಬಟ್ ಇಕ್ಕಿರೋದು ತಿಂದಿರೋದು ಅದೆಲ್ಲ ಮಾತಾಡಬಾರ್ದು, I mean ಒಬ್ರಿಗೆ ಕೊಟ್ಟಿರೋದು ಇಕ್ಕಿರೋದು ಅದೆಲ್ಲ ಹೇಳ್ಬಾರ್ದು. ಬಟ್ ನಮ್ಮ ತಾತ ಒಂಥರ ಗ್ರೇಟೇ ಅನಿಸ್ತೈತೆ. ಆಗಿನ ಕಾಲದಾಗೆ ಅಷ್ಟೊಂದು ಜಮೀನು ಯಾರು ಕೊಡ್ತಾರೆ ಹೇಳ್ರಿ, ನಮ್ಮ ತಾತ ಕೊಟ್ಟವ್ರೆ. ಅಷ್ಟೇ. ಅದಕ್ಕೆ ನಾವು ಇವಾಗ ನಾವು ಎಷ್ಟು ಇದೆಯೋ ಅಷ್ಟರಲ್ಲೇ ನಾವು ವ್ಯವಸಾಯ ಮಾಡ್ಕೊಂಡು ನಮ್ಮಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ ಎಲ್ಲರೂ ಅದರಲ್ಲೇ ವ್ಯವಸಾಯ ಮಾಡ್ಕೊತಿದ್ದಾರೆ. ನೀವು ಅನ್ಕೋಬೋದು ಇಕ್ಕಿರೋದು ತಿಂದಿರೋದೇನೋ ಮಾತಾಡಬಾರ್ದು ಅಂತ, ಮತ್ತು ಇವಳು ಮಾತಾಡ್ತಾವಳೆ ಅನ್ಕೊಬೋದು. ನಾನು ಏನಕ್ಕಪ್ಪ ಹೇಳ್ತಿದ್ದೀನಿ ಅಂತಂದರೆ ಹೊಲದೆಲ್ಲ ವೀಡಿಯೋ ಮಾಡ್ತೀನಿ, ಅದೇ ಹೇಳ್ಬೇಕಂತ ಹೇಳ್ದೆ.
ಹೊಲ್ದ ಹತ್ರದಿಂದ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ನಮ್ಮ ಮೇಲ್ಗೆ ಮೇಲಕ್ಕೆ ಬಂದೆ.
ಬಂದಿದ ತಕ್ಷಣ ನಮ್ಮ ದೊಡ್ಡಮ್ಮ ನಮಗೆ ಅಂತ ಮಾವಿನಕಾಯಿ ಕೊಟ್ಟಿತ್ತು. ಫುಲ್ ಅದು ಹಣ್ಣಾಗ್ಬಿಟ್ಟಿದೆ, ಕೊಯ್ಯಕ್ಕೆ ಕೂಡ ಬರ್ತಿಲ್ಲ. ಅದಕ್ಕೆ ಹೆಂಗೋ ಒಂದು ಹೆಂಗೆ ಬರುತ್ತಂಗೆ ಕೊಯ್ದುಬಿಟ್ಟಿದ್ದೀನಿ, ಏನು ಅನ್ಕೋಬೇಡಿ. ಟಿವಿ ನೋಡ್ಕೊಂತ ಈಟಿಂಗ್ ಈಗ ಅಷ್ಟೇ. ನಾವೆಷ್ಟು ಮಾವಿನಕಾಯಿ ಕೊಯ್ಕೊಂಡು ತಿಂದ್ರೂ ಈ ಲೋಟೆ ಇರುತ್ತಲ್ವ, ಅದನ್ನ ಚೀಪ್ಕೊಂಡು ತಿನ್ನೋದ್ರಲ್ಲಿರೋ ಮಜಾ ಏನರಲ್ಲಿರಲ್ಲ. ನಂಗಂತೂ ಸಖತ್ ಇಷ್ಟ. ಹೇರ್ ಕಟ್ ಮಾಡಿಸಿರೋದ್ರಿಂದ ಅವು ಮುಂದೆ ಮುಂದಕ್ಕೆ ಬರ್ತವೆ, ಏನು ಮಾಡೋಕ್ಕಾಗಲ್ಲ.
ಇದಂತೂ ಇನ್ನೂ ಬೇಡ. ಚಿಕ್ಕ ಹುಡುಗರು ಇದ್ದಾಗ ಇದು ಮೂತಿಗೆಲ್ಲ ಇದೆಷ್ಟಕ್ಕೂ ಮಾಡ್ಕೊಂಡು ಏನು ಮಾವಿನಕಾಯಿ ಕೊಡ್ತಾರೋ, ಮಾವಿನಕಾಯಿ ಕೊಡ್ತಾಯಿದ್ರು ಅಂತಂದರೆ ಓಡೋಗ್ತಿದ್ವಿ ನಾವು. ಮಾವಿನಕಾಯಿ ಇಸ್ಕೊಬಂದು ಫುಲ್ ಲೊಟಕ್ ಲೊಟಕೆ ಹಾಕೊಂಡು ತಿಂತಿದ್ವಿ. ಇವಾಗ ಮಾವಿನಕಾಯಿ ಅಂತಂದರೆ ಕೊಯ್ಕೊಂಡು ಅದನ್ನೆಲ್ಲ ಕಟ್ ಮಾಡ್ಕೊಂಡು ಉಪ್ಪು ಖಾರ ಅದು ಇದು ಹಾಕ್ಕೊಂಡೆಲ್ಲ ತಿನ್ನೋಷ್ಟೊತ್ತಿಗೆ ಸಾಕಾಗುತ್ತೆ. ಅವಾಗ ನೆನ್ಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ.
నేను నీ కోసం రాలేదు, నా కూతురు కోసం వచ్చాను.
ಒಬ್ಬೊಬ್ಬರು ಲೋಟ ತಿನ್ನೋದೇ ಇಲ್ಲ.
ನಮ್ಮ ಮನೇಲಿ ಹೆಂಗೆ ಅಂತಂದರೆ ಹಳ್ಸಿನ್ಕಾಯಿ ಸೀಸನ್ ಬಂತು ಅಂತಂದರೆ ಮನೆ ತುಂಬ ಹಳ್ಸಿನ್ಕಾಯಿ, ಮಾವಿನಕಾಯಿ ಸೀಸನ್ ಬಂತು ಅಂದರೆ ಮನೆ ತುಂಬ ಮಾವಿನಕಾಯಿ. ಈಗ ಕೊಯ್ದುಬಿಟ್ಟು ಆರಿಟ್ಟಿದ್ದಾರೆ ಉಪ್ಪಿನಕಾಯಿ ಹಾಕೋಕ್ಕೆ ಅಂತ. ಈ ಸೀಸನಲ್ಲಿ ನಾವು ಊರಿಗೆ ಬರ್ತಿದ್ದೀವಿ ಅಂತಂದರೆ ನಮ್ಮಪ್ಪ ಎಲ್ಲ ತಂದು ನಮಗೆ ಕೊಡ್ತಾರೆ.
ನಮ್ಮ ಅಜ್ಜಿ ಬಂದಿರೋ ಪ್ರಯುಕ್ತ ಹಪ್ಳ, ಚಕ್ಲಿ, ನಿಪ್ಪಟ್ಟು ಎಲ್ಲ ಹೊತ್ಕೊ ಹೋಗ್ತೈತೆ. ಮತ್ತೆ ಬರೋದು ಎಷ್ಟು ವರ್ಷಗಳಾಗುತ್ತೋ, ಅದಕ್ಕೆ ಎಲ್ಲ ನೀಟಾಗಿ ಹೊತ್ಕೊಟ್ಟೈತೆ. ಡ್ರ್ಯಾಗನ್ ಫ್ರೂಟ್ ಅಂತೆ ಹಾಕಿದ್ದಾರೆ, ಏನು ಬೆಳೆಯುತ್ತೋ ಬೆಳೆಯಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಇದು ಹೀರೆಕಾಯಿ ಗಿಡ. ನಮ್ಮ ಮಮ್ಮಿ ಏನ್ರಾಗೂ ಬಿಟ್ಟಿಲ್ಲ, ಎಲ್ಲದ್ರಾಗೂ ತುಂಬಿಸಾಕ್ಬಿಟ್ಟೈತೆ. ಇದನ್ನೆಲ್ಲ ಆಗಲೇ ನೋಡಿದ್ರೆ ಇವೆಲ್ಲ ದಾಸವಾಳದ ಗಿಡ. ನೆಕ್ಸ್ಟು ಇದೇನೋ ಶೋ ಗಿಡ, ದೇವ್ರಿಗೆಲ್ಲ ಇಡ್ತಾರೆ. ನನ್ನ ಮಿನಿ ವ್ಲಾಗಲ್ಲಿ ಆಗಲೇ ಎಲ್ಲ ನೋಡಿದ್ರೆ. ಇವೆಲ್ಲ ಕಲರ್ ಕಲರ್ ದಾಸವಾಳದ ಹೂವು. ಇದು ಪುದೀನ, ಇದು ಕೆಮ್ಮು ಬಂದರೆ ತಿಂತಾರೆ, ಕೆಮ್ಮು ಕಡಿಮೆ ಆಗಲಿ ಅಂತ.
ಇದೆಲ್ಲ ನೆನ್ನೆ ಕಿತ್ತೆ.
ಇದು ಮೊನ್ನೆ ಎಲ್ಲ ಹಾರ್ವೆಸ್ಟ್ ಮಾಡಿ ಸಾಂಬಾರು ಮಾಡಿದ್ದಾರೆ.
ನಿನ್ನೆ ಎಲ್ಲ ನೆನ್ನೆ.
ಪಲ್ಕಲ್ದು ಪುದೀನ, ಏನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು.
ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು. ಇದು ಪಾಲಕ್ ಸೊಪ್ಪು.
ನೆಕ್ಸ್ಟು ಇದರಲ್ಲೂ ಹಾರ್ವೆಸ್ಟ್ ಮಾಡಿದ್ದಾರೆ. ಇವೆಲ್ಲ ವೇಸ್ಟ್ ವೇಸ್ಟ್ ಐಟಮಲ್ಲಿ ನಮ್ಮಮ್ಮ ಹಿಂಗೆ ಮಾಡಿದ್ದಾರೆ ಎಲ್ಲ ಟ್ರಬ್ಬುಗಳೇ. ಮತ್ತು ಇವು ಆನ್ಲೈನಲ್ಲಿ ಬುಕ್ ಮಾಡಿ ತಗೊಂಡಿರೋದು, ಚಿಕ್ಕ ಚಿಕ್ಕವೆಲ್ಲ ಹಾಕೋಕ್ಕೆ.
ಅದು
ಇದು ಮೆಂತ್ಯ ಸೊಪ್ಪು. ಇದೇನು ಗಿಡ?
ಬ್ರಹ್ಮಕಮಲ, ದಾಸವಾಳ, ದಾಸವಾಳ.
ಇದು ಇದು ಒಂದು ಕೈಂಡ್ ಆಫ್ ದಾಸವಾಳ. ಅದು ಬಾಡೋಗಿ ಮತ್ತೆ ಚಿಗುರುತ್ತೆ, ಅದಕ್ಕೆ ನಾವು ಅದನ್ನ ಮುಟ್ಟಿಲ್ಲ, ನೀರು ಹಾಕ್ತಿದ್ದೀವಿ. ನೆಕ್ಸ್ಟು ಇದು ಬ್ರಹ್ಮಕಮಲ. ನಮ್ಮ ಕಡೆ ಎಲ್ಲ ಏನು ಬಿಡುತ್ತೋ ಅಂತ ನನಗಂತೂ ನಂಬಿಕೆ ಇಲ್ಲ, ಬಿಟ್ಟು ನಮ್ಮಮ್ಮವ್ರು ಹಾಕಿದ್ದಾರೆ. ಇದು ಪುದೀನಾನೇ. ಇವೆಲ್ಲ ಚಿಕ್ಕ ಚಿಕ್ಕ ಗಿಡ, ಏನೇನೋ ಗಿಡ.
ಇವು ನೆನ್ನೆ ಮೊನ್ನೆ ಹಾಕಿರೋದು.
ಇದೆಲ್ಲ ಆಗಲೇ ನೋಡಿದ್ರೆ, ಇದು ಆಗಲೇ ತೋರಿಸ್ದೆ ನಾನು ಶೋ ಗಿಡ, ಅದೇ ಹೂವು ಜಾಸ್ತಿ ಬಿಡೋದು. ಇದೆಲ್ಲ ದಾಸವಾಳ, ಎಲ್ಲ ದಾಸವಾಳ ಎಲ್ಲ ನೆನ್ನೆ ಹಾಕೋರಂತೆ.
ಅದೆಲ್ಲ ನೆನ್ನೆ ಮೊನ್ನೆ ಹಾಕಿರೋದು.
ನೆಕ್ಸ್ಟು ಇದೇನೋ ದೊಡ್ಡ ದೊಡ್ಡ ಹೂವು ಬಿಡುತ್ತಂತೆ. ನಾನು ಶೋ ಗಿಡ ಅಂದಿದ್ದಕ್ಕೆ ಎಲ್ಲ ದೊಡ್ಡ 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 ಹೂವು ಗಿಡ ಬಿಡುತ್ತೆ ಅಂತ ಕಿತ್ಕೊಂಬಂದವ್ರೆ ದೊಂಗ್ತನ ಮಾಡಿಬಿಟ್ಟು, ಕಳ್ತನ ಮಾಡಿ. ನೆಕ್ಸ್ಟ್ ಇದೇನು ಗಿಡನಮ್ಮ?
ಅದು ಶೋ ಗಿಡ.
ಇದು ಶೋ ಗಿಡ, ಏನಂತಾರಂತ ನಂಗೆ ಗೊತ್ತಿಲ್ಲ. ಇದು ಆಗಲೇ ನೋಡಿದ್ದೀರಾ.
ಗೊತ್ತಿದೆ
ಇದೇನು ಗಿಡ?
ಅದು ಶೋ ಗಿಡ.
ಶೋ ಇದನ್ನ ಗಣೇಶ ಹೂವು ಅಂತಾರಂತೆ, ನನಗೆ ಗೊತ್ತಿಲ್ಲ. ಇದು ಡೈರೆ ಹೂವು. ಮತ್ತು ಇದು ಶೋ ಗಿಡ. ಇದು ನಿಮಗೆ ನೆನಪಿದೆಯಾ? ಚಿಕ್ಕ ಹುಡುಗರಲ್ಲಿ ಮತ್ತು ದೊಡ್ಡ ಹುಡುಗರಲ್ಲಿ ಮನೆ ಮುಂದೆಲ್ಲ ಬೆಳೆಸಿರ್ತಾರೆ ಇದನ್ನು. ವೈಟ್ ಕಲರ್, ಪಿಂಕ್ ಕಲರ್ ಹೂವು ಬಿಡ್ತವೆ ಚಿಕ್ಕ ಚಿಕ್ಕವು, ಟಪ್ ಟಪ್ ಅಂತ ಆಟಾಡಿದ್ದೀವಿ. ಇದು ಡೈರೆ ಹೂವು. ಇದು ಟೊಮೆಟೊ ಗಿಡ.
ಟೊಮೊಟೊ.
ದಾಸವಾಳ.
ಇದು ದಾಸವಾಳ, ಟೊಮೆಟೊ, ಇದು ಇನ್ನು ಬೇರೆ ಕಲರ್ ದಾಸವಾಳದ ಹೂವು.
ಡೇರೆ ಡೇರೆ.
ಡೇರೆ ಹೂವು, ದಾಸವಾಳದ ಹೂವು ಅಲ್ಲ, ಸಾರಿ. ನೆಕ್ಸ್ಟು ಇದು ಹಾಗಲಕಾಯಿ ಇದು ಗಿಡ ಅಂತೆ, ನಂಗೆ ಗೊತ್ತಿಲ್ಲ, ಎಲ್ಲ ಒಂದೇ ಥರ ಇದ್ದಾವೆ ಅದಕ್ಕೆ.
ಇದು ಹಾಗಲಕಾಯಿ. ಬ್ರಹ್ಮಕಮಲ. ಅದು ಪಿಂಕ್ ವೈಟು, ಇದು ವೈಟ್ ದಾಸವಾಳ, ಇದು ಪಿಂಕ್ ದಾಸವಾಳ, ರೆಡ್ ದಾಸವಾಳ.
ಇದು ಬ್ರಹ್ಮಕಮಲ, ಇದು ವೈಟ್ ದಾಸವಾಳ, ಪಿಂಕ್ ದಾಸವಾಳ, ರೆಡ್ ದಾಸವಾಳ, ಆರೆಂಜ್ ದಾಸವಾಳ, ಎಲ್ಲ ದಾಸವಾಳನೂ ಹಾಕಿದ್ದಾರೆ. ನೆಕ್ಸ್ಟ್ ಇದೇನಮ್ಮ?
ಅದು ಅಳಸಂದಿಕಾಯಿ.
ಇದು ಅಳಸಂದಿಕಾಯಿ ಅಷ್ಟೇ. ಹಾಂ, ಇಷ್ಟೇ ತುಂಬಿಸ್ಬಿಟ್ಟಾಯ್ತು ನಮ್ಮಮ್ಮ. ಇನ್ನೂ ಹಾಕೋದು ಜಾಸ್ತಿ ಐತೆ, ಹಾಕಿದ್ಮೇಲೆ ಅದೆಲ್ಲ ನೀಟಾಗಿ ತೋರಿಸ್ತೀನಿ ಒಂದಿನ, ಮಿನಿ ವ್ಲಾಗ್ ಮಾಡಿ ಹಾಕ್ತೀನಿ. ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ. ಇದೇ ನಿಡ್ಗಲ್ ಬೆಟ್ಟ. ನಮ್ಮೂರಿಂದ ಎಷ್ಟು ಕಿಲೋಮೀಟ್ರಮ್ಮ? ಒಂದು 3 ಕಿಲೋಮೀಟ್ರ್ ಆಗುತ್ತಷ್ಟೇ. ನಾನು ಬೆಟ್ಟ ಹತ್ತಿದ್ದೀನಿ 2 ಸರಿ. ಒಂದು ಸರಿ ಫುಲ್ ಶಿಖರ ಏರಿದ್ದೆ, ಇನ್ನೊಂದು ಸರಿ ಅರ್ಧಕ್ಕೆ ಅಲ್ಲೆಲ್ಲ ಪಿರಂಗಿ ಅದು ಇದು ಅಂತೆಲ್ಲ ಇತ್ತು, ಅಲ್ಲಿ ಗಂಟೆ ಹೋಗಿ ವಾಪಸ್ ಬಂದಿದ್ವಿ. ಹಾಂ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಒಂದಿನ ಅದನ್ನು ವೀಡಿಯೋ ಮಾಡಾಕ್ತೀನಿ, ನಮ್ಮ ನಿಡ್ಗಲ್ ಹೆಂಗೈತೆ ಅಂತೆಲ್ಲ.
ನಮ್ಮಮ್ಮ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ರೊಟ್ಟಿ ಮಾಡಿ ಅದಕ್ಕೆ ಹಳ್ಸಿನ್ಕಾಯಿ ಬೀಜದ ಸಾಂಬಾರು ಮಾಡಿದ್ದಾರೆ. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜ್ಜಿಯವರು ಚೌಕಾಬಾರ ಆಡೋಣ ಬಾ ಅಮ್ಮ ಅಂತ ಕರೆದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಅಕ್ಕ, ನಮ್ಮ ಅಜ್ಜಿ ಅಂದವರು ಇಬ್ಬರು ಆಟ ಆಡ್ತಿದ್ದೀವಿ. ಈಗ ಏಳು ಮನೆ ಆಟ ಆಡ್ತಿದ್ದೀವಿ ನಾವು. ನಾನು ವೀಡಿಯೋ ಮಾಡ್ತಿದ್ರೆ ವೀಡಿಯೋ ಮಾಡ್ಮೆಂತಮ್ಮ ಫಸ್ಟ್ ಹಾಡು ಅಂತ ಬೈತಾಯಿತ್ತು ನಮ್ಮ ಅಜ್ಜಿ ನೋಡ್ರಿ. ಸಮ್ಮರ್ ಟೈಮಲ್ಲೂ ಮತ್ತು ಕೋವಿಡ್ ಟೈಮಲ್ಲೆಲ್ಲ ಚೌಕಾಬಾರ, ಕುಂಟೆಬಿಲ್ಲೆ, ನೆಕ್ಸ್ಟು ಇನ್ನು ಎಷ್ಟೊಂದು ಆಟಗಳೆಲ್ಲ ಹೆಂಗೆ ಆಟ ಆಡ್ತಿದ್ವು ಅವಾಗ ಚಿಕ್ಕ ಹುಡುಗರಿದ್ದಾಗ. ಈಗಲೂ ಅಪರೂಪಕ್ಕೆ ಚೌಕಾಬಾರ ಒಂದು ಆಡ್ತೀವಷ್ಟೇ.
ನಿನ್ನೆ ಬಂದು ಹೋಗಿರೋದೆಲ್ಲ ಮಾತಾಡಲ್ಲ.
ಊಟ ಎಲ್ಲ ಆದಮೇಲೆ ನಮ್ಮಪ್ಪ ಫಿಶ್ ತಂದಿದ್ರು, ಅದಕ್ಕೆ ನಮ್ಮಮ್ಮ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ. ಇವಾಗ ಎಣ್ಣೆಗೆ ಹಾಕ್ತಿದ್ದೀವಿ. ಎಲ್ಲರೂ ಪ್ಯಾನ್ ಮೇಲೆ ಹಾಕಿ, I mean ತವಾ ಮೇಲೆ ಹಾಕಿ ಸುಡ್ತಾರೆ. ನಮ್ಮಮ್ಮನ ವೆರೈಟಿ. ನಮ್ಮಪ್ಪ ಎಷ್ಟೊಂದು ತಂದುಬಿಟ್ಟವ್ರೆ. ಫುಲ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸಾಕು ಬಿಡಮ್ಮ, ಜಾಸ್ತಿ ಆದವು.
ಅದು ಹಂಗೆ. ಇದಕ್ಕೆ ಒಂದು ಸ್ವಲ್ಪ ರವೆ ಹಾಕ್ಬಿಡ್ರಿ.
ಮ್ಯಾರಿನೇಟ್ ಆದಮೇಲೆ ಎಲ್ಲ ರವೆ ಹಾಕ್ಬೇಕು. ಹಿಂಗೆ ತಗೊಂಬಂದು ಕ್ಲೀನ್ ಮಾಡಿ ಮ್ಯಾರಿನೇಟ್ ಮಾಡಿ. ನಮ್ಮಮ್ಮ ಚಿಕನ್ ಮಟನ್ ಎಲ್ಲ ಮಾಡಿದ್ರೆ ಒಲೆಯಲ್ಲೇ ಮಾಡೋದು. ಇತ್ತೀಚೆಗೆ ಈ ಥರ ಇದನ್ನ ಗ್ಯಾಸ್ನ ಹೊರ್ಗಡೆನೇ ಇಟ್ಕೊಬಿಟ್ಟಿದ್ದಾರೆ. ನಾವು ಒಳಗಡೆ ಏನೂ ತೊಗೊಂಡೋಗಲ್ಲ, ಚಿಕನ್ ಮಟನ್ ಮತ್ತು ಫಿಶ್ ಏನೂ ತೊಗೊಂಡೋಗಲ್ಲ. ಅದಕ್ಕೆ ಅಂತೇಳಿ ಒಳಗಡೆ ಹೊಸ ತಂದುಬಿಟ್ಟು ಇದನ್ನು ಹಳೇದಾಯ್ತು ಅಂತೇಳಿ ಹೊರ್ಗಡೆ ಇಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನಮಗೆ ಯಾವುದೋ ಸಂಘದಲ್ಲಿ ಒಂದು ಸ್ಟವ್ ಕೊಟ್ಟಿದ್ದರು. ಆ ಸ್ಟವಲ್ಲಿ ಮಾಡಿ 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 ತಪ್ಪಲೆ ಹಿಂಗಾಗ್ಬಿಟ್ಟಿದೆ, I mean ಬಾಂಡ್ಲಿ ಹಿಂಗಾಗೈತೆ ಅಷ್ಟೇ. ಅದೆಷ್ಟು ತಿಕ್ಕಿದ್ರೂ ಹೋಗ್ತಿಲ್ಲ ಅಷ್ಟೇ, ನಾವು ಹಂಗೆ ಯೂಸ್ ಮಾಡ್ಕೊತಿದ್ದೀವಿ. ನಮ್ಮಮ್ಮ 3 ಫಿಶ್ ಹಾಕೋರೆ. ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನ.
ಯಮ್ಮಿ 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 ರೆಡಿಯಾಗಿಬಿಟ್ಟಿದೆ ಫಿಶ್ಶು. ಇವಾಗ ಬಾರ್ಸೋದಷ್ಟೇ ಬಾಕಿ ಇರೋದು. ಏನೇನು ಹಾಕಿ ಮ್ಯಾರಿನೇಟ್ ಮಾಡಬೇಕಂತ ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಒಂದ್ಸರಿ ಮನೆಗೆ ಟ್ರೈ ಮಾಡಿರಿ. ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.